ಕಾಂಗ್ರೆಸ್ನಲ್ಲಿ ಡಿನ್ನರ್ ರಾಜಕೀಯ ನಡೀತಾ ಇದ್ರೆ ಬಿಜೆಪಿಯಲ್ಲಿ ಲಂಚ್ ಪಾಲಿಟಿಕ್ಸ್ ನಡೀತಾ ಇದೆ. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಬಿಜೆಪಿ ಸಭೆ ನಡೀತು. ಸಂಸದ ಬಸವರಾಜ ಬೊಮ್ಮಾಯಿ ನೇತೃತ್ವದಲ್ಲಿ ಸಭೆ ನಡೆದಿದ್ದು, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಸಭೆಯನ್ನ ಮಾಡಿದ್ರು. ಅಶೋಕ್ ಇದ್ರು, ಸುನಿಲ್ ಕುಮಾರ್ ಸೇರಿದಂತೆ ಪ್ರಮುಖರು ಭಾಗಿಯಾಗಿದ್ರು. ರಾಜ್ಯ ಬಿಜೆಪಿ ಬೆಳವಣಿಗೆಗಳ ಬಗ್ಗೆ ಸಮಾಲೋಚನೆಯನ್ನ ಮಾಡಲಾಯಿತು. ಅತ್ತ ದೆಹಲಿಯಲ್ಲಿ ಅಮಿತ್ ಶಾ ಭೇಟಿಯಾಗಿರುವಂತದ್ದು ರೆಬಲ್ಸ್ಗಳು. ಒಂದ್ ಕಡೆ ಇವತ್ತು ಪರಮೇಶ್ವರ್ ಅವರ ನೇತೃತ್ವದಲ್ಲಿ ದಲಿತ ಸಮುದಾಯದ ಸಚಿವರು ಮತ್ತು ಶಾಸಕರ ಡಿನ್ನರ್ ಸಭೆ ನಡಿಬೇಕಾಗಿತ್ತು. ಇನ್ನ ನಿನ್ನೆ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಬಿಜೆಪಿಯ ಒಂದು ಗುಂಪು ಸಭೆಯನ್ನ ಸೇರಿದೆ. ಅದರಲ್ಲಿ vijayendra ಅವರು ಇರಲಿಲ್ಲ. ಮತ್ತು ಒಂದ್ ಕಡೆ ರೆಬಲ್ಸ್ ಟೀಮ್, ಒಂದ್ ಕಡೆ ಅಮಿತ್ ಶಾ ಅವರನ್ನ ಭೇಟಿಯಾಗಿರುವಂತದ್ದು, ಇದೆಲ್ಲವೂ ಸಾಕಷ್ಟು ಚರ್ಚೆಗಳನ್ನ ಹುಟ್ಟಾಕ್ತಾ ಇದೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ, ನಮ್ಮ ಜೊತೆ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ಒಂದ್ ಕಡೆ ಕಾಂಗ್ರೆಸ್ನ ಡಿನ್ನರ್ ಸಭೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು. Then ಇದು ಈಗ ಬಿಜೆಪಿಯಲ್ಲೂ ಕೂಡ ಹೊಸದಾದಂತ ಒಂದು ಟೀಮ್ ರಚನೆ ಆಗಿದೆಯಾ? ಅವರೊಂದು ಸಭೆಯನ್ನ ಮಾಡಿದ್ರು, ಏನ್ ಚರ್ಚೆ ಆಯ್ತು? ಆ ಸಭೆಯ ಹೈಲೈಟ್ಸ್ ಏನು, ಉದ್ದೇಶ ಏನು?
ಪೃಥ್ವಿರಾಜ್, ಇಲ್ಲಿ ಡಿನ್ನರ್ ಮೀಟಿಂಗ್ ಬದಲು ಎಲ್ಲ ಒಂದ್ ಕಡೆ ಊಟಕ್ಕೆ ಸೇರಿದಂತ ರಾಜ್ಯದ ಬಿಜೆಪಿ ನಾಯಕರು ಒಂದಷ್ಟು ವಿಚಾರಗಳ ಬಗ್ಗೆ ಈಗಾಗಲೇ ಚರ್ಚೆ ಕೂಡ ಮಾಡಿದ್ದಾರೆ. ಬಸವರಾಜ ಬೊಮ್ಮಾಯಿ, ಅಶೋಕ್ ಅವರು ಸಾಮಾನ್ಯವಾಗಿ ಊಟಕ್ಕೆ ಸೇರ್ತಾನೆ ಇರ್ತಾರೆ. ಆದ್ರೆ ಈಗ ರಾಜ್ಯ ಬಿಜೆಪಿ ಎಲ್ಲ ಒಂದ್ ಕಡೆ ದೊಡ್ಡ ಮಟ್ಟದಲ್ಲಿ ಬಣ ರಾಜಕೀಯ, ದೊಡ್ಡ ಮಟ್ಟದಲ್ಲಿ ಪೈಪೋಟಿ ನಡೀತಾ ಇದೆ. ಒಂದ್ ಕಡೆ vijayendra ಅವರ ಬಣ, ಮತ್ತೊಂದ್ ಕಡೆ basangouda patil yatnal ಅವರ ಬಣ. ಆ ದೆಹಲಿ ಮಟ್ಟದಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯನ್ನ ಮಾಡೋದ್ರ ಮುಖಾಂತರವಾಗಿ vijayendra ಅವರನ್ನ ಹೇಗಾದ್ರೂ ಮಾಡಿ ತೆಗಿಬೇಕು ಅನ್ನೋ ಒಂದು ಕಾರ್ಯತಂತ್ರವನ್ನು ಕೂಡ ಮಾಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಪಕ್ಷದ ಆಂತರಿಕ ಬೆಳವಣಿಗೆಗಳು ಮತ್ತೆ ಏನೋ ಬಣ ತಿಕ್ಕಾಟ ನಡೀತಾ ಇದೆ. ಆ ಒಂದು ವಿಚಾರವಾಗಿ ಇಲ್ಲ ಒಂದ್ ಕಡೆ ಈ ಒಂದು ನಾಯಕರು ಬಸವರಾಜ ಬೊಮ್ಮಾಯಿ ಆಗಿರ್ಬೋದು, ಪ್ರತಿಪಕ್ಷ ನಾಯಕ ಅಶೋಕ್ ಆಗಿರ್ಬೋದು, ಸುನಿಲ್ ಕುಮಾರ್ ಆಗಿರ್ಬೋದು, ಸಿ ಸಿ ಪಾಟೀಲ್ ಆಗಿರ್ಬೋದು, ಈ ನಾಲ್ಕು ಜನ ಕುಳಿತುಕೊಂಡು ಚರ್ಚೆ ಕೂಡ ಮಾಡಿರುವಂತದ್ದು. ಮತ್ತೆ ಈಗಾಗಲೇ ಬಸವರಾಜ ಬೊಮ್ಮಾಯಿ ಅವರು ಕೂಡ ಹೆಸರು ಕೂಡ ಪ್ರಬಲವಾಗಿ ಕೇಳಿ ಬರ್ತಾ ಇತ್ತು. ಎಲ್ಲ ಒಂದ್ ಕಡೆ vijayendra ಅವರು ಬದಲಾವಣೆ ಮಾಡಿದ್ರೆ ರೆಬಲ್ ಟೀಮ್ ಅವರು ಬಸವರಾಜ ಬೊಮ್ಮಾಯಿ ಅವರ ಹೆಸರನ್ನ ಸೂಚಿಸಬಹುದು, ಅವ್ರ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡಿದ್ದಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಹೀಗಾಗಿ ಬೊಮ್ಮಾಯಿ ಕೂಡ ಅಧ್ಯಕ್ಷರಾಗಬಹುದು ಅನ್ನೋ ಒಂದು ವಿಚಾರ ರಾಜ್ಯ ಬಿಜೆಪಿ ವಲಯದಲ್ಲಿ ಒಂದ್ ಕಡೆ ಚರ್ಚೆ ಆಗ್ತಾ ಇದೆ. ಮತ್ತೆ ಸುನಿಲ್ ಕುಮಾರ್ ಅವರು ಕೂಡ ಏನೋ ಬಿಜೆಪಿ ಪಕ್ಷದ ಪ್ರಬಲ ಅಧ್ಯಕ್ಷರಾಗಿರುವಂತಹ ಆಕಾಂಕ್ಷಿ ಕೂಡ ಆಗಿರುವಂತದ್ದು. ಮತ್ತೆ ಅಶೋಕ್ ಅವರು ಈಗಾಗಲೇ ಪ್ರತಿಪಕ್ಷ ನಾಯಕರಾಗಿ ಕೂಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಪಕ್ಷದಲ್ಲಿ ಏನೆಲ್ಲ ಚರ್ಚೆಗಳಾಗ್ತಾ ಇದೆ ಮತ್ತೆ ರಾಜ್ಯ ಕಾಂಗ್ರೆಸ್ನಲ್ಲಿ ಏನೆಲ್ಲ ಒಂದಷ್ಟು ಪೈಪೋಟಿಗಳು ನಡೀತಾ ಇದೆ, ಅವೆಲ್ಲ ವಿಚಾರಗಳ ಬಗ್ಗೆ ಕೂಡ ಇವತ್ತು ನಿನ್ನೆ ರಾತ್ರಿ ರಾಜ್ಯದ ಬಿಜೆಪಿ ನಾಯಕರು ಕೂಡ ಚರ್ಚೆ ಕೂಡ ಮಾಡಿದ್ದಾರೆ. ಒಂದ್ ಕಡೆಗೆ basangouda patil yatnal ಅವರು ಅತ್ಯಂತ ಆಕ್ಟಿವ್ ಆಗಿ ಈಗಾಗಲೇ ಜನವರಿಯಲ್ಲಿ ಎಲ್ಲ ಒಂದ್ ಕಡೆ ನೂತನ ರಾಷ್ಟ್ರೀಯ ಅಧ್ಯಕ್ಷರ ಹೊಸದಾಗಿ ನೇಮಕ ನೇಮಕ ಕೂಡ ಆಗುತ್ತೆ ಅಂತ್ಯದ ಒಳಗಡೆ. ಹೀಗಾಗಿ ಇಂತಹ ಸಂದರ್ಭದಲ್ಲಿ ಏನಾದರೂ ಮಾಡಿ ಕಾರ್ಯತಂತ್ರವನ್ನ ಮಾಡಿ vijayendra ಅವರನ್ನ ಕೆಳಗಡೆ ಇಳಿಸಿದ್ರೆ ಎಲ್ಲೊಂದ್ ಕಡೆ ಹೊಸದಾಗಿ ಅಧ್ಯಕ್ಷರಾಗಿ ಮಾಡಬಹುದು ಅನ್ನೋ ಒಂದು ಲೆಕ್ಕಾಚಾರ ಹಾಕೊಂಡಿದ್ದಾರೆ.
ಓಕೆ
ಆ ಕಾರಣಕ್ಕೋಸ್ಕರವಾಗಿಯೇ ನಿನ್ನೆ ದಿನ ಇಡೀ ಒಂದಷ್ಟು ಜನ ದೆಹಲಿ ಮಟ್ಟದಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ್ದಾರೆ. ಮತ್ತೆ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರನ್ನು ಕೂಡ ಭೇಟಿ ಮಾಡಿದ್ದಾರೆ ಅನ್ನೋ ಕೂಡ ಹೇಳಲಾಗ್ತಾ ಇದೆ. ಆದ್ರೆ ಎಲ್ಲ ಒಂದ್ ಕಡೆ ಫೋಟೋ ರಿಲೀಸ್ ಆಗದಿರುವಂತಹ ಸಂದರ್ಭದಲ್ಲಿ ಅದು ಕೇವಲವಾಗಿ vijayendra ಅವರಿಗೆ ಒಂದು ರೀತಿ ಕೌಂಟರ್ ಕೊಡುವಂತ ನಿಟ್ಟಿನಲ್ಲಿ ಈ ಒಂದು ರೆಬಲ್ ನಾಯಕರು ಕಾರ್ಯತಂತ್ರವನ್ನು ಮಾಡಿದ್ರ ಅನ್ನೋ ವಿಚಾರ. ಹೀಗಾಗಿ ಎಲ್ಲ ವಿಚಾರಗಳ ಬಗ್ಗೆ ನಿನ್ನೆ ದಿನ ಈ ಒಂದು ನಾಯಕರು ಬಸವರಾಜ ಬೊಮ್ಮಾಯಿ, ಅಶೋಕ್ ಅವರು ಕೂಡ ಚರ್ಚೆ ಮಾಡಿದ್ದಾರೆ ಅನ್ನೋದು ಕೂಡ ಹೇಳಲಾಗ್ತಾ ಇರುವಂತದ್ದು. ಪೃಥ್ವಿರಾಜ್.
ಓಕೆ, ಧನ್ಯವಾದ ಕೃಷ್ಣ ನಿಮ್ಮೆಲ್ಲ ಮಾಹಿತಿಗಾಗಿ.